ಇತ್ತೀಚೆಗೆ ಯಾರು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಸತ್ಯಗಳನ್ನ ಹೇಳ್ತಾರೋ ಅವರ ವಿರುದ್ಧವಾಗಿ ಕಠಿಣ ಕ್ರಮಗಳನ್ನ ಜರುಗಿಸ್ತಕ್ಕಂಥದ್ದು, ಬಾಯಿಗೆ ಬೀಗ ಹಾಕಿ ಕೂತ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ಮೇಲೆ ಗದಾ ಪ್ರಹಾರಗಳನ್ನ ಪ್ರಾರಂಭ ಮಾಡಿದೆ. ನನಗೆ ಪ್ರಿಯಾಂಕ ಖರ್ಗೆಯವರ ಬಗ್ಗೆ ಮಾತಾಡಬೇಕು ಅಂತ ಅನ್ಸೋಲ್ಲ, ನನಗೆ ಇಚ್ಛೆ ಇಲ್ಲ. ಆದರೆ I am helpless. ಯಾಕೆಂದ್ರೆ ಎಳೆದು ಎಳೆದು ನಮ್ಮನ್ನು ಮೇಲೆ ಹಾಕೊಳ್ತಾರೆ. ನಾನು ಏನ್ ಮಾಡಲಿ? ನನಗೇನು ಅವಶ್ಯಕತೆ ಇಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಕೆಳಗಡೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಒಳಗಡೆ ಕೆಲಸ ಮಾಡ್ತಕ್ಕಂಥವ್ರು. ನಿಮ್ಮ ಸರ್ಕಾರ ಇದೆ, ನಾವು ವಿರೋಧ ಪಕ್ಷದ ಸ್ಥಾನವನ್ನು ಅಲಂಕಾರ ಮಾಡಿದ್ದೇವೆ. ಈ ವ್ಯವಸ್ಥೆಯಲ್ಲಿ ಸರ್ಕಾರ ಏನು ತಪ್ಪುಗಳನ್ನು ಮಾಡ್ತದೆ, ಜನರ ಸಮಸ್ಯೆಗಳನ್ನು ಅರಿತು ಕೆಲಸ ಮಾಡದೇ ಇದ್ದಾಗ ನಾವು ಅದನ್ನು ಖಂಡಿಸಲೇಬೇಕು. ಅದಕ್ಕೆ ಹಿರಿಯರು ಹೇಳಿದ್ದಾರೆ, opposition party or a opposition leaders are like a watch dog ಅನ್ನೋ ಮಾತನ್ನು ಹೇಳಿದ್ದಾರೆ. ಅದನ್ನ ನಾವು ಮನವರಿಕೆ ಮಾಡಿಕೊಂಡು ಆ ಕೆಲಸವನ್ನ ಮಾಡ್ತಿದ್ದೇವೆ. ಇತ್ತೀಚೆಗೆ ನನ್ನ ಕಾರ್ಯನಿಮಿತ್ತ ಗುಲ್ಬರ್ಗಾಗೆ ಹೋಗಿದ್ದೆ. ಟೀಕೆ ಮಾಡಿದ್ದಾರೆ ಅಂದ್ರೆ ಆಯ್ತು, ನಿಮಗೆ ನೋವಾಗಿದ್ರೆ ವಿಷಾದ ಇರಲಿ ಹೇಳಿದೆ. ಆದರೂ ನನ್ನನ್ನ ಐದು ಗಂಟೆಗಳ ಕಾಲ ಒಂದು ಐ ಬಿನಲ್ಲಿ ನನ್ನನ್ನು ಕೂಡಾಕಿದ್ರು ಪೊಲೀಸ್ನವರು. ನಮ್ಮ ಜನ ಅಲ್ಲಿ ಬರ್ದಿದ್ದಂಗೆ ನೋಡ್ಕೊಂಡ್ರು. ಅಲ್ಲಿ ಬಂದಿದ್ದ ಐವತ್ತು ಜನರನ್ನ ಅರೆಸ್ಟು ಮಾಡ್ಲಿಲ್ಲ ಐದು ಗಂಟೆಗಳ ಕಾಲ. ಅವರನ್ನ ಒಳಗಡೆ ಬಿಟ್ರು, ಗೇಟ್ ಎಲ್ಲ ತೆಗೆದು ಒಳಗಡೆ ಬಿಟ್ರು. ಕೆಲವರನ್ನ ನಾವು ಕರಿತೀವಿ ಸರ್, ನೀವು ಅವ್ರ ಹತ್ರ ಮಾತಾಡಿ ಅಂತಂದ್ರು. ನಾನು ಮಾತಾಡೋದಿಲ್ಲ, ಜನರ ಹತ್ರ ನಾವೇನ್ ಮಾತಾಡೋದಿದೆ ಅಂತ ಹೇಳಿದೆ. ಅದಾದ್ಮೇಲೆ ನನ್ನ ಕಾರಿನ ಮೇಲೆ ಮಸಿ ಸುರಿದ್ರು, ಕಲ್ಲುಗಳು ಜಮಾಯಿಸಿಟ್ಟಿದ್ರು ನಮಗೆ ಕಲ್ಲು ತೋರ್ಲಿಕ್ಕೆ, ಮೊಟ್ಟೆ ತೋರ್ಲಿಕ್ಕೆ, ಇಷ್ಟೆಲ್ಲ ಮಾಡಿದ್ರು. ನಾನು ಅಲ್ಲೇ ಕುಳಿತು ಮಾನ್ಯ ಗೃಹ ಸಚಿವರಿಗೆ ಮಾತಾಡಿದೆ.
ಎಡಿಜಿಪಿ ಅವ್ರಿಗೆ ಮಾತಾಡಿದೆ, ಸುಮಾರು ಹತ್ತು ಸಾರಿ ಎಸ್ ಪಿಗೆ ಮಾತಾಡಿದೆ, ಅಡಿಷನಲ್ ಎಸ್ ಪಿಗೆ ಮಾತಾಡಿದ ತಕ್ಷಣ ನಾನೇ ಬರ್ತೀನಿ ಅಂತ ಅವರೇ ಬಂದ್ರು. ಐದೂ ತಾಸುಗಳು ನಮ್ಮ ಜೊತೆಯಲ್ಲೇ ಇದ್ರು. ಆದ್ರೆ ಯಾರು ವಿರೋಧ ಮಾಡಿ ನಮ್ಮ ಕೂಗ ನನ್ನನ್ನ ನಿಂದಿಸ್ತಾ ಇದ್ರು ಹೊರಗಡೆ, ಅವರನ್ನು ಒಂದು ಮಾತು ಮಾತಾಡ್ಲಿಲ್ಲ, ಅವ್ರನ್ನ ಕಳಿಸ್ಲಿಲ್ಲ. ನಾ ಅದ್ರ ಬದಲಾಗಿ ಡಿ ವೈ ಎಸ್ ಪಿ, ಇನ್ಸ್ಪೆಕ್ಟರ್ಗಳು ಎಲ್ರಿಗೂ ನಾನು ಹೇಳ್ತಾ ಇದ್ರೆ, ಸರ್ ಅರ್ಥ ಮಾಡ್ಕೊಳ್ಳಿ, ನನಗೆ ಹೇಳ್ತಾರೆ ಅರ್ಥ ಮಾಡ್ಕೊಳ್ಳಿ. ಏನಪ್ಪ ಅರ್ಥ ಮಾಡ್ಕೊಳ್ಳಿ ಸರ್, ನಮಗ್ ಪ್ರೆಷರ್ ಇದೆ ಸರ್, ಅರ್ಥ ಮಾಡ್ಕೊಳ್ಳಿ. ಏನ್ ಪ್ರೆಷರ್ ಹೇಳಿ ಅಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಷ್ಟೇ ಅವ್ರದ್ದು, ಅರ್ಥ ಮಾಡ್ಕೊಳ್ಳಿ ಪ್ರೆಷರ್ ಇತ್ತು ಅವ್ರದ್ದು. ಇಷ್ಟೆಲ್ಲ ಆದ್ಮೇಲೆ ಐದು ಅವರ್ ಆದ್ಮೇಲೆ ಅಲ್ಲಿಂದ ನನ್ಗೆ ಚಿತ್ತಾಪುರದಿಂದ ಹೊರಗಡೆಗೆ ಹಾಕಿದ್ರು. ನಾನು ಯಾದಗಿರಿಗೆ ಬಂದು ರಾತ್ರೋರಾತ್ರಿ ಟ್ರೈನ್ ಹಿಡಿದು ನನ್ನ ಕಾರ್ಯಕ್ರಮಗಳನ್ನೆಲ್ಲ ಬದಿಗಿಟ್ಟು ಬೆಂಗಳೂರಿಗೆ ಬಂದು ಡಿ ಜಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ವಿ, ಹೋಮ್ ಮಿನಿಸ್ಟರ್ ಕಂಪ್ಲೇಂಟ್ ಕೊಟ್ವಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಟ್ವಿ, ಮಾನ್ಯ ಚೀಫ್ ಸೆಕ್ರೆಟರಿ ಅವ್ರಿಗೆ ಕೊಟ್ವಿ. ಇದುವರೆಗೂ ಏನೂ ಕ್ರಮ ಜರುಗಿಸಿಲ್ಲ ಸರ್ಕಾರದ ಕಡೆಯಿಂದ. ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ, ಗೃಹ ಮಂತ್ರಿಗಳಾಗ್ಲಿ, ಅಥವಾ ಡಿ ಸಿ ಎಂ ಆಗ್ಲಿ, ಡಿಪಾರ್ಟ್ಮೆಂಟೇ ಆಗ್ಲಿ, ಒಂದು ಮಾತು ಇದುವರೆಗೆ ತೆಗೆದಿಲ್ಲ, ನಮ್ಮ ಬಗ್ಗೆ ಮಾತಾಡಿಲ್ಲ. ಅದೇ ಒಂದು ಸಾರಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಮುಖ್ಯಮಂತ್ರಿ, ಈಗ ಮುಖ್ಯ ಈಗ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೊಡಗಿಗೆ ವಿಸಿಟ್ ಕೊಡ್ತಾರೆ. ಯಾರೋ ಮೊಟ್ಟೆ ಎಸೆದ್ರು ಅಂತೇಳಿ ಎಷ್ಟು ದೊಡ್ಡ ರಾದ್ಧಾಂತ ನಮ್ಮ ಸರ್ಕಾರ ಇತ್ತು. ನಾವು ಅವ್ರಿಗೆ ಎಷ್ಟು ರಕ್ಷಣೆ ಕೊಟ್ವಿ. ಸರ್ಕಾರ ಹೇಳ್ತು ಇದು ತಪ್ಪು, ಅವ್ರನ್ನ ಅರೆಸ್ಟ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇಷ್ಟಾದ್ರೂ ಕೂಡ ಇದುವರೆಗೆ ಒಬ್ಬ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ಒಬ್ಬರನ್ನ ಇದುವರೆಗೂ ಕೂಡ ಅರೆಸ್ಟ್ ಮಾಡಿಲ್ಲ, ಎಫ್ ಐ ಆರ್ ಹಾಕಿಲ್ಲ. ಅದರ ಬದಲಾಗಿ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಲ್ಲಿ ಲೋಕಲ್ ಅಂಬಾರಾಯ ಅಷ್ಟಿಗೆ ನನ್ನನ್ನು ನೋಡ್ಲಿಕ್ಕೆ ಬಂದಾಗ ನೀನ್ ಯಾರು ಇಲ್ಲಿ ಬರ್ಲಿಕ್ಕೆ ಅಂತೇಳಿ ಅವ್ರು ತಡೆದ್ರು. ಅಷ್ಟೇ ಅಲ್ಲ, ಅವನನ್ನ ಪೊಲೀಸರ ಮುಂದೆ ಹಿಡಿದು ಒಡೆದ್ರು, ಬಟ್ಟೆ ಎಲ್ಲ ಅರ್ಧ ಬಿಸಾಕಿದ್ರು. ಆತನ್ನ ಪೊಲೀಸ್ನವ್ರು ಕರ್ಕೊಂಡೋಗಿ ಬೇಡ ಇಲ್ಲಿ ಬರೋದ್ ಬೇಡ, ಈಗ ನೀವು ಅಲ್ಲಿ ಕುತ್ಕೊಳ್ಳಿ ಅಂತೇಳಿ ಒಂದು ತಹಸೀಲ್ ಆಫೀಸ್ನಲ್ಲಿ ಕುಳಿಸಿದ್ರು. ಆಮೇಲೆ ನಾವು ಹೊರಟೋದ್ರು ಕೂಡ ರಾತ್ರಿ ಎರಡು ಗಂಟೆಗೆ ಫೋನ್ ಬರ್ತದೆ, ನಮ್ಮನ್ನ ಇಲ್ಲಿ ಕೂಡ ಹಾಕಿದ್ದಾರೆ, ಬಿಡ್ತಾ ಇಲ್ಲ ಅಂತ. ಯಾಕೆ ಅಂತ ನಾನು ಕೇಳಿದ್ರೆ, ಸರ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ಒಡೆದೋರು ಅವರು, ಒಡೆಸ್ಕೊಂಡವ್ರು ಇವರು, ಆದ್ರೆ ಅವ್ರ ಮೇಲೇನೆ ಕಂಪ್ಲೇಂಟ್ ಅಂತೆ. ಎಂತ ಇದು ನಡೀತಾ ಇದೆ. ಅದಕ್ಕೆ ನಾವು ಹೇಳಿದ್ದು ರಿಪಬ್ಲಿಕ್ ಆಫ್ ಗುಲ್ಬರ್ಗಾ ಅಂತ. ಇಷ್ಟೆಲ್ಲ ಆಯ್ತು. ಈಗ ನಾವು ಅದನ್ನ ಪ್ರದರ್ಶನ ಮಾಡಿ ಪ್ರೊಟೆಸ್ಟ್ ಮಾಡಬೇಕಾಗಿತ್ತು. ಗುಲ್ಬರ್ಗಾಗೆ ಇಪ್ಪತ್ನಾಲ್ಕನೇ ತಾರೀಕು ಹೋಗಿದ್ವಿ. ಇಡೀ ನಮ್ಮ ಪಕ್ಷದ ಅಶೋಕ್ ಅವರು, ಸಿ ಟಿ ರವಿ ಅವರು, ಶ್ರೀರಾಮುಲು, ಕಾರಜೋಳ ಅವರು, ಎಲ್ಲಾ ಮುಖಂಡರುಗಳು, ನಮ್ಮ ಎಂ ಎಲ್ ಸಿಗಳು, ಎಂ ಎಲ್ ಎಗಳು ಎಲ್ಲ ಹೋಗಿದ್ವಿ.
ನಾವು ಅದನ್ನು ವಿರೋಧಿಸಬೇಕಾಗಿತ್ತು, ಮಾಡಿ ಬಂದ್ವಿ. ಆ ಸಂದರ್ಭದಲ್ಲಿ ಒಂದು ಮಾತು ಬಂತು. ರವಿ, ನಮ್ಮ ಎನ್ ರವಿಕುಮಾರ್ ಅವರು ಆವೇಶದಲ್ಲಿ ಮಾತಾಡ್ತಾ ಒಂದು ಮಾತುಗಳು ಬರ್ತವೆ ರಾಜಕಾರಣದಲ್ಲಿ ಎಲ್ಲ ಹೇಗೇನೆ. ಈ ಡಿ ಸಿ ಅವರೇನು ಆ ಏನೋ ಏನೋ ಪಾಕಿಸ್ತಾನದಿಂದ ಬಂದವರ, ಇಲ್ಲಿಯವರ, ಏನ್ ಯಾಕೆ ಈ ರೀತಿ ನಡೀತಾ ಇದೆ, ಅವ್ರು ಯಾಕೆ ಇದನ್ನ ನೋಡಬಾರ್ದು ಅಂತ. ಅದಾದ್ಮೇಲೆ ಅವ್ರಿಗೆ ಅರಿವಾಯ್ತು, ನಾನು ಈ ರೀತಿ ಅನ್ಬಾರ್ದಾಗಿತ್ತು. ಅದಕ್ಕೆ ಅವರು ವಿಷಾದ ವ್ಯಕ್ತಪಡಿಸಿದ್ರು. ಅಷ್ಟು ಮಾತ್ರ ಅಲ್ಲ, ಅವ್ರಿಗೇ ಫೋನ್ ಮಾಡಿ ಡಿ ಸಿ ಅವರಿಗೆ, ಇಲ್ಲ ನಂದು ತಪ್ಪಾಯ್ತು, ಅದನ್ನು ಬಿಟ್ಬಿಡಿ ಅಂತ ಮುಗ್ದೋಯ್ತಲ್ಲ. ಅದಾದ್ಮೇಲೆ ಏನಾಗಿದ್ದು, ಅವರೇನು ಕಂಪ್ಲೇಂಟ್ ಕೊಟ್ಟಿಲ್ಲ ಡಿ ಸಿ ಅವರು. ಆದ್ರೆ ಯಾರೋ ಹೊರಗಡೆಯಿಂದ ಒಬ್ರು, ಅವ್ರ ಹೆಸರೇನು ಅಂತಂತಂದ್ರೆ ದತ್ತ ದತ್ತಾತ್ರೇಯ ಅನ್ನೋರು ಒಬ್ರು ಕಂಪ್ಲೇಂಟ್ ಕೊಡ್ತಾರೆ. ದತ್ತಾತ್ರೇಯ ಶಾಂತಪ್ಪ ಇಕ್ಕಲಗಿ, ಸೋಷಿಯಲ್ ವರ್ಕರ್ ಅಂತೆ. ಆ ಸೋಷಿಯಲ್ ವರ್ಕರ್ಗೆ ಕಾಂಗ್ರೆಸ್ ಸರ್ಕಾರ ಇದೇ ಏಪ್ರಿಲ್ ಅಂಬೇಡ್ಕರ್ ಅವರ ಪ್ರಶಸ್ತಿ ಕೊಟ್ಟಿದೆ. ಪ್ರಶಸ್ತಿ ಋಣ ತೀರಿಸ್ಬೇಕಲ್ಲ, ಅದಕ್ಕೆ ಅವರೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಂತಂದ್ರೆ ಡಿ ಸಿ ಅವರನ್ನ ಇಷ್ಟು ಕೆಟ್ಟದಾಗಿ ಬೈದ್ಬಿಟ್ರು, ಆಮೇಲೆ ಖರ್ಗೆ ಅವ್ರನ್ನೆಲ್ಲಾನು ಬೈದ್ಬಿಟ್ಟಿದ್ದಾರೆ, ಆಫೀಸರ್ಗಳನ್ನ ಬೈದ್ಬಿಟ್ಟಿದ್ದಾರೆ, ಅದಕ್ಕೆ ಅಟ್ರಾಸಿಟಿ ಆಕ್ಟ್ ಅಲ್ಲಿ ವಲಯ ವಲಯ. ನಾನ್ ಕೇಳ್ತೇನೆ, ರವಿಕುಮಾರ್ ಅವರು ಎಲ್ಲಾದ್ರೂ ವಲಯ, ದಲಿತ ಏನಾದ್ರೂ ಪದ ಬಳಸಿದ್ರೆ ನಾನೇ ಕಂಪ್ಲೇಂಟ್ ಕೊಡ್ತೇನೆ ಅವ್ರ ಮೇಲೆ. ಯಾಕಂದ್ರೆ ನಾನು ನಾನು ಎಸ್ ಸಿನೇ, ಬಳಸಿದ್ರೆ ನಾನೇ ಕೊಡ್ತಿದ್ದೆ, ಎಲ್ಲೂ ಇಲ್ಲ. ಆದ್ರೆ ಅಟ್ರಾಸಿಟಿ ಕೇಸ್ ಹಾಕ್ಬಿಟ್ಟಿದ್ದಾರೆ ಅವ್ರ ಮೇಲೆ. ಹೋಗ್ಲಿ, ಡಿ ಸಿ ಅವರನ್ನ ಪಾಕಿಸ್ತಾನದವರು ಅಂದ್ಬಿಟ್ರಲ್ಲ, ಅಟ್ರಾಸಿ ಅಟ್ರಾಸಿಟಿ ಕೇಸ್ ಅಟ್ರಾಕ್ಟ್ ಆಗುತ್ತಾ ಇದು? ಅಥವಾ ಖರ್ಗೆ ಅವರ ಹೆಸರನ್ನ ಯಾರಾದ್ರೂ ತಗೊಂಡ್ರೆ, ನಾನೇ ಹೇಳ್ತೇನಿಲ್ಲ, ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರು ಅಂತ ಅವ್ರ ಹೆಸರು ತಗೊಂಡ್ರೆ ಅಟ್ರಾಸಿಟಿಗೆ ಅಟ್ರಾಕ್ಟ್ ಆಗುತ್ತಾ ಅದು? ಅಥವಾ ಅಧಿಕಾರಿಗಳೆಲ್ಲರೂ ಇಲ್ಲಿ ಬಹಳ ದರ್ಪ ಮಾಡ್ತಿದ್ದಾರೆ, ಗೂಂಡಾಗಿರಿ ಮಾಡ್ತಿದ್ದಾರೆ ಅಂದ್ರೆ ಅಟ್ರಾಸಿಟಿಗೆ ಅಟ್ರಾಕ್ಟ್ ಆಗುತ್ತಾ ಅದು? ಆದ್ರೆ ನೀವು ಮಾಡಿರೋದೇನು? ಹೋಗ್ಲಿ, ಎಲ್ಲಕ್ಕಿಂತ ಮಿಗಿಲಾಗಿ ಯಾವ ವ್ಯಕ್ತಿ ಅಗ್ರೈವ್ಡ್ ಪರ್ಸನ್, ಈಗ ನಾನೊಬ್ಬ ಎಸ್ ಸಿ, ನೀವು ನನ್ನನ್ನ ಜಾತಿ ಹಿಡಿದು ನಿಂದಿಸಿದ್ರೆ ನೋವಾಗೋದು ನನಗೆ. ನಾನು ಹೋಗಿ ಕಂಪ್ಲೇಂಟ್ ಕೊಟ್ರೆ ನೀವು ಕೇಸ್ ಹಾಕ್ಬೇಕು.
ಯಾರು ಇವಾಗ ಯಾರಿಗಾಯ್ತು? ದತ್ತಾತ್ರೇಯನ್ನ ಯಾರಾದ್ರೂ ಬೈದ್ರ? ನೀವು ಅದನ್ನ ಹಾಕಿ ವಿಪಕ್ಷದ ವಿಪ್ ಅವರು, ಅವರ ಮೇಲೆ ಅವರನ್ನ ತಂದು ನೀವು ನಾಲ್ಕು ಜನ ಪೊಲೀಸ್ನವ್ರನ್ನ ಕಳಿಸಿ ನೋಟಿಸ್ ಕೊಡ್ತೀರಿ ಅವ್ರಿಗೆ. ಏನ್ ನಡೀತಾ ಇದೆ ಈ ಸರ್ಕಾರದಲ್ಲಿ? ಇದನ್ನು ನಾವು ಪ್ರಶ್ನೆ ಮಾಡ್ಬೇಕಾ ಬೇಡ? ನಾ ಹೇಳ್ತೇನೆ, ಇವತ್ತು ಅದನ್ನೇ ಇದ್ ಮಾಡಿದ್ರಿ ನೀವು. ಮಾನ್ಯ ಪೊಲೀಸ್ ಅಧಿಕಾರಿ ಬೆಳಗಾವಿಯಲ್ಲಿ ನೀವೇನ್ ಮಾಡಿದ್ರಿ? ಅವರೇನೋ D Y D Y S ಪಿನ ಅಥವಾ additional S P, additional S ಪಿಗೆ ಕಪಾಳ ಮೋಕ್ಷ ಮಾಡ್ಲಿಕ್ಕೆ ಹೋದ್ರಿ. I P S ಗಳೆಲ್ಲ ಸೇರಿ ಕಂಪ್ಲೇಂಟ್ ಕೊಟ್ರ? ಒಬ್ಬ ಅಧಿಕಾರಿಯನ್ನ ನೀವು ಆ ರೀತಿ ನಡ್ಸ್ಕೊಂಡಾಗ ನಿಮ್ಮ ಮೇಲೆ ಯಾರಾದ್ರೂ ಕೇಸ್ ಹಾಕಿದ್ರ ಮಾನ್ಯ ಮುಖ್ಯಮಂತ್ರಿಗಳೇ
ಭರಮಣ್ಣ,
ಭರಮಣ್ಣ ಅವರ ಮೇಲೆ? ಅದಾದ್ಮೇಲೆ ಒಬ್ಬ I A S ಅಧಿಕಾರಿ, ಮೋಸ್ಟ್ಲಿ ಹೊಸಪೇಟೆಯಲ್ಲಿ ಅಂತ ಕಾಣುತ್ತೆ, ದಿವಾಕರ್ ಅನ್ನೋರು, ಅವರನ್ನ ಯಾವ ರೀತಿ ನೀವು ವೇದಿಕೆಯಲ್ಲಿ ನಿಂದಿಸಿದ್ರಿ?
ದಿವಾಕರ್.
ಯಾಕಯ್ಯ ನೀನು ಇಲ್ಲಿ ಬಂದೆ, ವೇದಿಕೆಗೆ ಬರಬಾರ್ದು ಅವರು, ಕೂತ್ಕೊ, ಹಿಂದಕ್ಕೆ ಹೋಗಿ ಕೂತ್ಕೊ ಅಂತ ಅಪಮಾನ ಮಾಡಿದ್ರು. I A S ಅಧಿಕಾರಿಗಳು ನೀವೇನ್ ಮಾಡ್ತಿದ್ರಿ? ಯಾಕೆ ನೀವು ಅವಾಗ ಕಂಪ್ಲೇಂಟ್ ಕೊಡ್ಲಿಲ್ಲ ಮುಖ್ಯಮಂತ್ರಿಗಳು ಅಂತ? ಅಂದ್ರೆ ಒಬ್ಬ ಮುಖ್ಯಸ್ಥ, ಸರ್ಕಾರದ ಮುಖ್ಯಸ್ಥ ಏನು ಮಾಡಿದ್ರು ನೀವು ಸಹಿಸ್ಕೊಳ್ತೀರಿ, ವಿರೋಧ ಪಕ್ಷದವರು ಏನಾದ್ರೂ ಮಾಡಿದಾಗ ನೀವು ಸಹಿಸ್ಕೊಳ್ಳೋದಿಲ್ಲ, ಅಧಿಕಾರಿಗಳು ಕೂಡ. ರವಿಕುಮಾರ್ ಅವ್ರು ಏನ್ ಮಾಡಿದ್ದೇನು ಅಂತದ್ದೇನು ಮಾಡಿದ್ದು? ಇಮಿಡಿಯೇಟ್ಲಿ ಅವರು ನನ್ ಕೇಳ್ಬಿಟ್ರು, ಮಾಡಿದ್ರು ಕೂಡ ಆಗಿಲ್ಲ. ನನ್ನನ್ನು ಐದು ಐದು ಗಂಟೆಗಳ ಕಾಲ ನೀವು ಕೂಡ ಹಾಕಿದಾಗ ಏನ್ ಅನ್ಸ್ಬಾರ್ದು ನಿಮಗೆ? ನೀವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆದ ಇದನ್ನ ನೀವು ಆವಾಗ ವಿರೋಧ ಪಕ್ಷದಲ್ಲಿದ್ದಾಗ ನಾವ್ಯಾರಾದ್ರೂ ಇಲ್ಲ ಅವ್ರಿಗೆ ಮಾಡಿದ್ ಸರಿ ಅಂದ್ವಾ? ಪ್ರಿಯಾಂಕ ಖರ್ಗೆ ಅವ್ರು ಹೇಳ್ತಾರೆ, ನಮ್ಮನ್ನ ನಾಯಿಗೋಲಿಸ್ಬಿಟ್ರು, ಅದರಿಂದ ಅವ್ರಿಗೇನು ಪ್ರಶಸ್ತಿ ಕೊಡ್ಬೇಕಾಗಿತ್ತಾ? ಅಲ್ಲ ಸ್ವಾಮಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವ್ರಿಗೆ ಪ್ರಶಸ್ತಿ ಕೊಡಲಾರ್ದ ನೀವು ನಮಗ್ ಕೊಡ್ತೀರಾ? ನಿಮ್ಗೆ ಅಯೋಗ್ಯತೆ ಇದ್ದಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕೊಡ್ತಿದ್ರಿ. ಇಂತಹ ಉದ್ದಟತನದ ಮಾತುಗಳನ್ನಾಡಿ ಅಂದ್ರೆ ಅರ್ಥ ಏನು? ಹೌದು, ನಾವ್ ಇಂಥದ್ದೇ ಉತ್ತರ ಕೊಡೋದು, ಇದೇ ನಮ್ಮ ಉತ್ತರ ಅಂತೇನೆ ಐದವರ್ ಕೂಡ ಹಾಕಿದ್ದೀವಿ, ಇದೇ ನಮ್ಮ ಉತ್ತರ ಅಂತ ನೀವು ಹೇಳಿದ್ದೀರಿ. ಅದಾದ್ಮೇಲೆ ಈಗೇನದು, ನಾನು ನಾಯಿ ಅಂದ್ಬಿಟ್ಟೆ ಅಂತ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಂತ ಬೈದ್ರು?
ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಮೋದಿ ಅವರು ವಿಷದ ಸರ್ಪ ಇದ್ದಂಗೆ ಮುಟ್ಟಿದ್ರೆ ನೀವು ಸತ್ತೋತೀರಿ ಅಂತಂದ್ರು. ಇದೆಂತ ಇದು? ಆರ್ ಎಸ್ ಎಸ್ ಬಿಜೆಪಿಗಳು ವಿಷ ಸರ್ಪಗಳಿದ್ದಂಗೆ ಅವ್ರ ಕಂಡಲ್ಲಿ ಕೊಲ್ರಿ ಅಂತ ಹೇಳಿದ್ದೀರಿ. ಯಾಕೆ ನಾವು ಅದನ್ನ ಮಾಡಿದ್ವಾ, ಕೂಡಾಕದ್ವಾ? ರಾಜ್ಯಸಭೆಯಲ್ಲಿ ನಿಂತು ಪ್ರಧಾನಮಂತ್ರಿಗಳ ಮುಂದ್ಗಡೆ ನಿಂತು ಏನ್ ಹೇಳಿದ್ರಿ ನೀವು? ಆರ್ ಎಸ್ ನಿಮ್ಮ ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಮನೆ ಒಂದು ನಾಯಿ ಕೂಡ ಸ್ವತಂತ್ರಕ್ಕೆ ಸತ್ತಿಲ್ಲ ಅಂದ್ರಿ. ಅಂದ್ರೆ ನಮ್ಮನ್ನೆಲ್ಲರನ್ನೂ ಸೇರಿ ನೀವು ನಾಯಿಗಳಂದ್ರಲ್ಲ. ನಾವೇನಾದ್ರೂ ಹೇಳಿದ್ವಾ? ಹಿರಿಯರು ಒಂದು ಮಾತು ಹೇಳ್ತಾರೆ ಬಿಡಿ ಅಂತೇಳಿ ಕೊಳ್ಳಿ. ರಾಮ್ ಜತ್ಮಾಲಾನಿ ಅವರು ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಇದ್ದಾಗ ಒಂದು ಮಾತು ಹೇಳ್ತಾರೆ. ಬೋಫರ್ಸ್ ಕೇಸ್ನಲ್ಲಿ ಅವ್ರು ಸಿಕ್ಕಾಕೊಂಡಿರ್ತಾರೆ. ಸದನದ ಒಳಗೂ ಹೊರಗೂ ಅವರು ಹೋರಾಟ ಮಾಡ್ತಿರ್ತಾರೆ ರಾಮ್ ಜತ್ಮಾಲಾನಿ ಅವರು. ಅದಕ್ಕೆ ಪ್ರಶ್ನವರು ಬಂದು ಕೇಳ್ತಾರೆ, ಏನ್ ಸರ್ ರಾಮ್ ಜತ್ಮಾಲಾನಿ ಅವರು ನಿಮ್ಮನ್ನು ಇಷ್ಟು ವಿರೋಧ ಮಾಡ್ತಾರೆ, ನೀವು ಒಂದು ಮಾತಾಡೋದು. See, I need not to answer a barking dog ಅಂತಾರೆ. ಬೊಗಳುವ ನಾಯಿಗೆ ನಾನು ಉತ್ತರ ಕೊಡಬೇಕಾಗಿಲ್ಲ ಅಂತ. ಅಂದ್ರೆ ರಾಜಕಾರಣದಲ್ಲಿ ನಾಯಿ ಪದ ಬಹಳ ಕಾಮನ್ ಆಗಿ ಬಳಕೆ ಆಗ್ತದೆ. ನಿಯತ್ತಿನ ನಾಯಿ, ನಾಯಿಗಿರೋ ನಿಯತ್ತು ಬಹಳ ದೊಡ್ಡ ನಿಯತ್ತು. ನಾಯಿ ನಿಮಗೆ ಇಡ್ಸಲ್ಲ ಅಂತಂತಂದ್ರೆ ಬಿಡಿ, ತಿರಸ್ಕಾರ ಮಾಡಿ. ಆದ್ರೆ ನಿಯತ್ತು, ನಾಯಿಗಿರೋ ನಿಯತ್ತಾದ್ರೂ ಇಟ್ಕೊಳ್ಳಿ. ಅದನ್ನ ನಾನು ನಿಮ್ಗೆ ಹೇಳೋದು. ಎಲ್ಲರನ್ನು ಈ ರೀತಿ ನಿಂದಿಸಿ ಇವತ್ತಿನ ದಿವಸ ನಮ್ಮ ಬಗ್ಗೆ ಇಷ್ಟೊಂದು ಕೆಟ್ಟ ಇದು. ನಾನು ಈಗ ಗಮನಿಸಿದೆ, ಹನ್ನೊಂದು ಗಂಟೆಗೆ ಮಾನ್ಯ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಎಂ ಎಲ್ ಸಿಗಳು ಎಲ್ಲ ಇದಕ್ಕೆ ಹೋಗಿದ್ದಾರೆ, ಗವರ್ನರ್ನ ಕಾಣ್ಲಿಕ್ಕೆ ಹೋಗಿದ್ದಾರೆ. ನಾನು ಗವರ್ನರ್ಗೂ ಕೂಡ ನಮ್ಮದು ಏನೇನು ನಡೆದಿದೆ ನಾವು ಇದನ್ನು ಕೊಟ್ಟಿದ್ದೇವೆ. ಈಗ ಹೋಗಿದ್ದಾರೆ. ನಾನು ಅಂದ್ಕೊಂಡೆ ಹೋಗುವಾಗ ಅವರು ನಮ್ಮ ಕಲೀಗ್, ನಮ್ಮ ಸಹಪಾಠಿ ಎಂ ಎಲ್ ಸಿ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವರಿಗೆ ಐದು ಅವರ್ ಕೂಡಾಕಿದ್ದು ಸರಿಯಲ್ಲ, ನಮ್ಮೆಲ್ಲರಿಗೂ ನೋವಾಗ್ಬಿಟ್ಟಿದೆ, ಇದು ಸರ್ಕಾರ ಏನೋ ಕ್ರಮನೇ ಜರುಗಿಸಿಲ್ಲ, ಇದುವರೆಗೂ ಒಂದು ಮಾತು ಕೂಡ ಆಡಿಲ್ಲ, ಅದಕ್ಕೆ ನಾವು ನಾರಾಯಣ ಸ್ವಾಮಿ ಅವರಿಗೆ, ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಸಪೋರ್ಟ್ ಮಾಡಿ, ರವಿಕುಮಾರ್ ಅವರಿಗೆ ಸಪೋರ್ಟ್ ಮಾಡಿ, ಗವರ್ನರ್ ಮಧ್ಯಪ್ರದೇಶ ಪ್ರವೇಶ ಮಾಡಬೇಕು ಅಂತ ಏನೋ ಕೇಳಕ್ ಹೋಗ್ತಾರೆ ಅನ್ಕೊಂಡಿದ್ದೆ ನಾನು. ಅವರು ಹೋಗಿ ನಮ್ಮ ವಿರುದ್ಧ ಮಾತಾಡಿದ್ದಾರೆ. ಹಾಗಿದ್ರೆ ಮಾನ್ಯ ಸದಸ್ಯರುಗಳೇ, ನಿಮ್ಮನ್ನ ಗೌರವದಿಂದ ಕೇಳ್ತೇನೆ, ನಿಮ್ಮನ್ನ ಐದು ಅವರ್ ಈ ರೀತಿ ಐದು ಗಂಟೆಗಳ ಕಾಲ ಒಂದು ಕಡೆ ಕೂಡ ಹಾಕಿದ್ದಿದ್ರೆ ನೀವೇನ್ ಮಾಡ್ತಿದ್ರಿ?
ನೀವೊಂದ್ ಸ್ವಲ್ಪ ಮಾನ ಮರ್ಯಾದೆ ಇಟ್ಕೋಬೇಕಾಗಿತ್ತು. ಪಾಪ ಯಾಕೆ ಮರ್ತರು ಗೊತ್ತಿಲ್ಲ. ನೋಡಿ, ಒಂದು ಪಕ್ಷ ಸಿದ್ಧಾಂತವನ್ನ ನೀವು ಎತ್ತಿ ಹಿಡಿಬೇಕು. ಆದ್ರೆ ನಿಮ್ಮ ಸಹಪಾಠಿಗೆ ಆದಾಯ ಅನ್ಯಾಯ ಆದ ಅನ್ಯಾಯವನ್ನು ಕೇಳಬೇಕಲ್ಲ. ಇದು ಹೊಸದೇನಲ್ಲ. ಯಾರ್ಯಾರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಮಾತಾಡ್ತಾರೆ ಅವರನ್ನೆಲ್ಲ ಹತ್ತಿಕ್ಕುವ ಕೆಲಸ ಆಗ್ತಾ ಇದೆ.